ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನ ವಿಭಾಗಗಳಲ್ಲಿ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ಟಿವಿಎಸ್ ಮೋಟಾರ್ ಕಂಪನಿ ಟಿವಿಎಸ್ ಎಂ ಭಾರತದ ಅತ್ಯಂತ ವೇಗದ ಹೈವರ್ ಸ್ಪೋರ್ಟ್ ಸ್ಕೂಟರ್ ಟಿವಿಎಸ್ ಎನ್ ಟಾರ್ಕ್ ನೂರ ಐವತ್ತು ಅನ್ನು ಬಿಡುಗಡೆ ಮಾಡುವುದಾಗಿ ಒಂದು ನೂರ ನಲವತ್ತೊಂಬತ್ತು ಪಾಯಿಂಟ್ ಏಳು ಖ ವಿನ್ಯಾಸದಿಂದ ಪ್ರೇರಿತವಾದ ಈ ಸ್ಕೂಟರ್ ಹೊಸ ಪೀಳಿಗೆಯ ಸವಾರರಿಗೆ ಅನುಕೂಲವಾಗುವಂತೆ ಉನ್ನತ ಕಾರ್ಯಕ್ಷಮತೆ, ಕ್ರೀಡಾ ಸೌಂದರ್ಯಶಾಸ್ತ್ರ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ಸಿಂಪನಿಯಾಗಿದ್ದು, ವಿಶೇಷ ಪರಿಚಯಾತ್ಮಕ ಬೆಲೆ ರು ಒಂದು ನೂರು ಹತ್ತೊಂಬತ್ತು ಟ್ರಿಪಲ್ ಶೂನ್ಯ ಎಕ್ಸ್ ಶೋರೂಮ್ ಅಖಿಲ ಭಾರತ. ಯಾವಾಗಲೂ ವಿಸ್ಮಯವನ್ನು ಉಂಟುಮಾಡುವ ಟಿವಿಎಸ್ ಮಾದರಿಯನ್ನು ಆಧರಿಸಿ ನಿರ್ಮಿಸಲಾದ ಹೊಸ ಸ್ಕೂಟರ್ ನಾಳಿನ ಮತ್ತೊಂದು ಐಕಾನ್ ಆಗಿರುತ್ತದೆ. ಇದರ ಮಲ್ಟಿಪಾಯಿಂಟ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಗಳು, ವಾಯುಬಲವೈಜ್ಞಾನಿಕ ವಿಂಗ್ಲೆಟ್ಗಳು, ಬಣ್ಣದ ಮಿಶ್ರಲೋಹದ ಚಕ್ರಗಳು ಮತ್ತು ಸಿಗ್ನೇಚರ್ ಮಫ್ಲರ್ ನೋಟ್ ಅದರ ರೇಸಿಂಗ್ ಡಿಎನ್ಎ ಅನ್ನು ಎತ್ತಿ ತೋರಿಸುತ್ತದೆ. ಆದರೆ ಅಲೆಕ್ಸಾ ಮತ್ತು ಸ್ಮಾರ್ಟ್ ವಾಚ್ ಏಕೀಕರಣ, ಲೈವ್ ಟ್ರ್ಯಾಕಿಂಗ್, ನ್ಯಾವಿಗೇಷನ್ ಮತ್ತು ಒಟಿಎ ನವೀಕರಣಗಳು ಸೇರಿದಂತೆ ಐವತ್ತು ಸ್ಮಾರ್ಟ್ ವೈಶಿಷ್ಟ್ಯಗಳನ್ನು ಹೊಂದಿರುವ ಹೈರೆಸ್ಟ್ ಕ್ಲಸ್ಟರ್ ಇದನ್ನು ಅದರ ವರ್ಗದಲ್ಲಿ ಅತ್ಯಂತ ಮುಂದುವರಿದ ಸ್ಕೂಟರ್ ಅನ್ನಾಗಿಸಿದೆ. ಗುಂಪುಗಳು ಮತ್ತು ಸಮುದಾಯಗಳು ಭಾರತದ ಅತ್ಯಂತ ಪ್ರೀತಿಯ ಮತ್ತು ಐಕಾನಿಕ್ ಆಟೋಮೋಟಿವ್ ಬ್ರ್ಯಾಂಡ್ಗಳಲ್ಲಿ ಒಂದಾದ ಅದರ ಸವಾರರ ನಡುವೆ ನಿರ್ಮಿಸಲಾದ ಸಂಬಂಧವನ್ನು ವ್ಯಾಖ್ಯಾನಿಸುತ್ತವೆ. ಟಿವಿಎಸ್ ಎನ್ಟಾರ್ಕ್ ಗಮನಾರ್ಹ ವಿನ್ಯಾಸ, ಅತ್ಯುತ್ತಮ ಕಾರ್ಯಕ್ಷಮತೆ ಮತ್ತು ಹೊಸ ಯುಗದ ತಂತ್ರಜ್ಞಾನಕ್ಕೆ ಸಮಾನಾರ್ಥಕವಾಗಿದೆ. ಹೊಸ ಟಿವಿಎಸ್ ಎನ್ಟಾರ್ಕ್ ನೂರ ಐವತ್ತರ ಪರಿಚಯವು ಜೆನ್ ಜೆಡ್ನ ವಿಕಸನಗೊಳ್ಳುತ್ತಿರುವ ಹೆಚ್ಚಿನ ಕಾರ್ಯಕ್ಷಮತೆಯ ಆಕಾಂಕ್ಷೆಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. ಭಾರತದ ಮೊದಲ ಹೈಪರ್ ಸ್ಪೋರ್ಟ್ಸ್ ಸ್ಕೂಟರ್ ಟಿವಿಎಸ್ ಎನ್ಟಾರ್ಕ್ ನೂರ ಐವತ್ತು ಅದರ ಹೈಪರ್ ಫ್ಯೂಚರಿಸ್ಟಿಕ್ ವಿನ್ಯಾಸ, ಹೈಪರ್ ಟ್ಯೂನ್ಸ್ ಕಾರ್ಯಕ್ಷಮತೆ ಮತ್ತು ಹೈಪರ್ ಕನೆಕ್ಟೆಡ್ ಟೆಕ್ನೊಂದಿಗೆ ಅದರ ಸವಾರರನ್ನು ರೋಮಾಂಚನಗೊಳಿಸುತ್ತದೆ ಮತ್ತು ಟಿವಿಎಸ್ ಎನ್ಟಾರ್ಕ್ ಬ್ರ್ಯಾಂಡ್ ಫ್ರಾಂಚೈಸ್ ಅನ್ನು ಗಮನಾರ್ಹವಾಗಿ ಬಲಪಡಿಸುತ್ತದೆ ಮತ್ತು ವಿಸ್ತರಿಸುತ್ತದೆ ಎಂದು ಟಿವಿಎಸ್ ಮೋಟಾರ್ ಕಂಪನಿಯ ಹಿರಿಯ ಉಪಾಧ್ಯಕ್ಷ ಶ್ರೀ ಅನಿರುದ್ಧ ಹಲ್ದಾರ್ ಹೇಳಿದರು.